ನಮಸ್ಕಾರ, ನಾನು ನಿಮ್ಮ ಗೀತಾ. ಇವತ್ತು ಸ್ವೀಟ್ ಡಿಶ್ ಮಾಡ್ಬೇಕಂತ ಮಾಡಿದ್ದೀನಿ. ಅದೇನಂದ್ರೆ ಸ್ವೀಟ್ ಕರ್ಡ್. ಕನ್ನಡ ಒಳಗೆ ನಾವು ಅದನ್ನು ಸಿಹಿ ಮೊಸರು ಅನ್ಬೋದು. ಆ್ಯಕ್ಚುಲಿ ಇದು ಬೆಂಗಾಲಿ ಡಿಶ್. ಬೆಂಗಾಲಿ ಒಳಗೆ ಅದನ್ನು ಮಿಷ್ಟಿ ದೋಹಿ ಅಂತ. ಮಿಷ್ಟಿ ಅಂದ್ರೆ ಸ್ವೀಟ್, ದೋಹಿ ಅಂದ್ರೆ ಮೊಸರು. ಅದನ್ನ ನಾನು ಟ್ರೈ ಮಾಡ್ಬೇಕಂತ ಮಾಡೀನಿ. ಒಂದ್ಸಲ ಮಾಡಿದ್ದೆ, ಒಂಥರ ಅದು ಕುಂದಾಗತಿ ಟೇಸ್ಟ್ ಬರ್ತೈತಿ. ನಿಮಗೂ ತೋರಿಸ್ಬೇಕಂತೇಳಿ ಈ ವಿಡಿಯೋ ಮಾಡಾಕತ್ತೀನಿ. ಬರ್ರಿ ಹೆಂಗೆ ಮಾಡೋದನ್ನ ನೋಡೋಣಂತ. ನೋಡ್ರಿ, ಇದು ಸಿಹಿ ಮೊಸರು ಮಾಡೋಕೆ ಒಂದು ಲೀಟ್ರ್ ಹಾಲು ತೊಗೊಂಡಿನಿ. ಈ ಗ್ಯಾಸ್ ಆನ್ ಮಾಡೋಣಂತ. ಇದು ಹಾಲು ಕಾಯಲಿ, ಕುದಿ ಬರಲಿ. ಅದು ಕುದ್ದು ಕುದ್ದ ಒಂದು ಲೀಟ್ರದ್ದು ಅರ್ಧ ಲೀಟ್ರ್ ಆಗಬೇಕು. ಅಂದರೆ ಸ್ವಲ್ಪ ಥಿಕ್ನೆಸ್ ಬರ್ಬೇಕು ಅದು ಹಾಲಿಗೆ. ಅದ್ರ ಸಲ ಒಂದು ಲೀಟ್ರ್ ತೊಗೊಂಡೀನಿ, ಅದು ಅರ್ಧ ಲೀಟ್ರ್ ಆಗಬೇಕು. ಅಲ್ಲಿವರೆಗೆ ಅದು ಕುದೀಲಿ. ನೋಡ್ರಿ, ಇದು ಹಾಲು ಅರ್ಧಕ್ಕೆ ಅರ್ಧ ಕಡಿಮೆ ಆಗಿಬಿಟ್ಟೈತಿ. ಎಷ್ಟು ಗಟ್ಟಾಗೈತಿ ನೋಡಿ ಇದು ಹಾಲು. ಇದು ನಿಮಗೆ ಕಲಿಸ್ಕೋತ ಇರಬೇಕು, ಇಲ್ಲದ್ರೆ ಕೆನೆ ಕೆನೆ ಬರ್ತೈತಿ. ಆಮೇಲೆ ಅದೇನು ಡಿಶ್ ರೆಡಿ ಆಗ್ತೈತಲ್ಲ, ಅದು ತಿನ್ಬೇಕಾದ್ರೆ ಬಾಯಾಗ ನಿಮ್ಗೆ ಕೆನೆ ಕೆನೆ ಬರ್ತೈತಿ. ಹಂಗೆ ನಿಮಗೆ ಕೆನೆ ಕೆನೆ ಬ್ಯಾಡ ಅಂದ್ರೆ ಏನು ಮಾಡೋದು, ಸೋಸ್ಕೊಂಡು ಬಿಡೋಣಂತ. ನೋಡಿ, ನಾ ಈಗ ಸೋಸ್ಕೋತೇನೆ, ಈಗ ತೆಗಿತೇನೆ. ಈಗ ಆದಷ್ಟು ನೀವು ಇದು ಫುಲ್ ಕ್ರೀಮ್ ಇದ್ದಿದ್ದು ಮಿಲ್ಕ್ ಯೂಸ್ ಮಾಡ್ರೆ ಚಲೋ ಇರ್ತೈತಿ. ನೋಡ್ರಿ, ಹಿಂಗೆ ಕಲಿಸ್ಕೋತ ಹಾಲು ಸೋಸ್ಕೋರಿ. ಅದು ಒಮ್ಮೆ ಇಳಿಯೋದಿಲ್ಲ ಕೆಳಗೆ. ಚಾನ್ಗಿ ದೊಡ್ಡ ಇದಂದ್ರೆ ಜಲ್ದಿ ಜಲ್ದಿ ಇಳಿತೈತಿ, ಇದು ಸಣ್ಣದೈತಿ, ಅಟ್ಲೆ ಸ್ವಲ್ಪ ಲೇಟ್ ಆಗ್ತೈತಿ. ನೋಡ್ರಿ, ಇದು ಸೋಸಿದಂಗೆ ಹಿಂಗೆ ಕೆನೆ ಬರ್ತೈತಿ. ಇದು ನಿಮಗೆ ನಡೀತೈತೆ ಅಂದ್ರೆ ಹಂಗೆ ಡೈರೆಕ್ಟ್ ಸ್ವೀಟ್ ಮಾಡ್ಬೋದು, ಬೇಡದ್ರೆ ತೆಗೆದು ಬಿಡಬೇಕು. ನೋಡ್ರಿ, ಇಟ್ಟಂಗೆ ಇಟ್ಟಂಗೆ ಹೆಂಗೆ ಕೆನೆ ಬರ್ತೈತಿ. ನೀವು ಕಲಿಸ್ಕೊತ ಇರ್ಬೇಕು. ಇದು ಕೆಳಗೇನು ಸೋಸಿವಲ್ಲ, ಅದು ಬಿಸಿ ಇರ್ತೈತಿ, ಅದು ಕೆನೆ ಹಾಕ್ಕೊಂತ ಬರ್ತೈತಿ. ಅಲ್ಲಿ ಕೆಳಗನು ಹಿಂಗೆ ಹಿಂಗೆ ಕಲಿಸ್ಕೊತ ಇರ್ಬೇಕು ನೀವು. ನೋಡ್ರಿ, ಎಲ್ಲ ಹಾಲು ಸೋಸ್ಕೊಂಡಾಯ್ತು. ಇದು ನೋಡಿ ಎಷ್ಟು ಕೆನೆ ಕೆನೆ ಐತಿ. ಇದು ತಿನ್ಬೇಕಾದ್ರೆ ನಿಮಗೆ ಬಾಯಾಗ ಅಡ್ಡ ಬರಬಾರ್ದು ಅಂತೇಳಿ ಸೋಸೋದು. ಇಲ್ಲ ನಡಿತೈತಿ ಅಂದ್ರೆ ಹಂಗೆ ನೀವು ಸ್ವೀಟ್ ರೆಡಿ ಮಾಡ್ಕೋಬೋದು. ನಡು ಬರಬಾರ್ದಂತ ನಾ ಇಲ್ಲಿ ಸೋಸ್ಕೊಂಡಿನಿ. ಈಗ ನಮ್ಮದೆಲ್ಲ ಹಾಲು ಸೋಸೋದಾಗೈತಿ. ಇದು ನೋಡ್ರಿ, ಇಷ್ಟೊಂಡು ಕೆನೆ ಬಂದೈತಿ. ಇದನ್ನೇ ನಾ ಎಸಿಬೇಕಂತೇನಿಲ್ಲ, ನೀವು ಯಾವ್ದಾರ ಪಲ್ಯ ಗಿಲ್ಲೆ ಮಾಡ್ತಿರಲ್ಲ ಅದಕ್ಕೆ ಹಾಕೊಬೋದು, ವೇಸ್ಟ್ ಮಾಡೋದೇನು ಜರೂರತ್ತಿಲ್ಲ. ಇದನ್ನ ಸೈಡ್ ತೆಗೆದಿಡ್ತೀನಿ. ನೋಡ್ರಿ, ಒಂದು ಲೀಟ್ರದ್ದು ಹಾಫ್ ಲೀಟ್ರ್ ಆಗೈತೆ ಹಾಲು. ಇದನ್ನ ಸೈಡ್ ಇಡೋನು. ನಮ್ದು ಈಗ ಹಾಲು ರೆಡಿ ಐತಿ. ಅದಕ್ಕೆ ಈಗ ಸ್ವೀಟ್ ಆ್ಯಡ್ ಮಾಡಬೇಕಲ್ಲ, ಅದಕ್ಕೆ ಶುಗರ್ ಕ್ಯಾರಮಲ್ ಮಾಡ್ಕೋಬೇಕಾಕೈತಿ. ಅದನ್ನು ರೆಡಿ ಮಾಡ್ಕೊಂಡು ಅದಕ್ಕೊಂದು ಅರ್ಧ ಬಟ್ಲ ಶುಗರ್ ಹಾಕ್ತೀನಿ. ನಿಮಗೆ ಸ್ವೀಟ್ ಎಷ್ಟು ಬೇಕು ನೋಡ್ರಿ, ನೋಡ್ಕೊಂಡು ಹಾಕೋರಿ. ನಾ ಒಂದು ಅರ್ಧ ಬಟ್ಲ ಹಾಕ್ಕೊಂಡೀನಿ. ಜಸ್ಟ್ ಹಿಂಗೆ ಸ್ಪ್ರೆಡ್ ಮಾಡಿ ಇಡೋನು, ಅದು ತಂತಾನೆ ಮೆಲ್ಟ್ ಆಗ್ತೈತಿ.
ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಟು ಕಲ್ಸಕ್ಕೆ ಹೋಗ್ಬಿಡ್ರಿ, ತಾನೇ ಮೆಲ್ಟ್ ಆಗ್ತೈತಲ್ಲ ಆವಾಗ ಕಲ್ಸೋಣಂತ. ನೋಡಿದ್ರೆ ರೆಡಿ ಆಗೈತೆ ಕ್ಯಾರಮಲ್. ಈಗ ಇಲ್ಲಿ ಏನು ಮಾಡ್ಬೇಕಂದ್ರೆ ನೀವು ಅದು ಹಾಲೇನು ನಾವು ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನೊಂದು ಸ್ವಲ್ಪ ಬಟ್ಲ ಒಳಗೆ ತಕ್ಕೊಂಡು ಕೆಸ ಅದ್ರಾಗ ಮಿಕ್ಸ್ ಮಾಡಬೇಕು. ನೋಡ್ರಿ ಇದು ಹೆಂಗಾಗೈತೆ ಕ್ಯಾರಮಲ್. ಹಾಲು ಹಾಕಂತಲೇ ಗ್ಯಾಸ್ ಸಣ್ಣಗಿಟ್ಟು ಹಿಂಗೆ ಕಲ್ಸ್ಕೋತ ಇರಬೇಕು, ಕರಗ್ತೈತೆ ಅದು, ಹಾಲು ಮಿಕ್ಸ್ ಆಗ್ತೈತಿ. ನೋಡಿದ ಏನು ಕಲರ್ ಬಂದೈತಲ್ಲ, ಈ ಸ್ವೀಟ್ ಕರ್ಡ್ಗೆ ಇದೇ ರುಚಿ ಕೊಡೋದು ಮತ್ತು ಇದೇ ಕಲರ್ ಕೊಡೋದು, ಮೇನ್ ಇರೋದು ಇದು. ನೋಡ್ರಿ ಇದು ಕ್ಯಾರಮಲ್ಲ ಹಾಲೋಗ ಮಿಕ್ಸ್ ಆಗೈತಿ, ಎಲ್ಲ ಕರಗೈತದು. ನೋಡ್ರಿ ಎಷ್ಟು ಚಂದ ಕಲರ್ ಬಂದೈತಿ ಮತ್ತು ತಿಕ್ಕು ಎಷ್ಟಾಗೈತಿ ನೋಡ್ರಿ. ಇದನ್ನೇನೈತಿ ಸ್ವಲ್ಪ ಉಳ್ಸ್ಕೊಂಡಿದ್ವಲ್ಲ ಹಾಲು, ಇದೇನು ಹಾಲು ಸ್ವಲ್ಪ ಉಳ್ದೈತಿ, ಇದ್ರಾಗ ಮಿಕ್ಸ್ ಮಾಡೋಣ. ಗ್ಯಾಸ್ ಬಂದ್ ಮಾಡ್ಕೊರಿ. ಮೊದಲು ಹಾಲು ಮಿಕ್ಸ್ ಮಾಡ್ಕೊಂಡು ಸರಿಯಾಗಿ ಮಿಕ್ಸ್ ಆದಮೇಲೆ ಕಲಿಸ್ಕೊಳ್ಳೋಣಂತ. ನೋಡ್ರಿ ಕ್ಯಾರಮಲ್ ಏನು ಕಲ್ಸ್ಕೊಂಡಿದ್ನೆಲ್ಲ ಅದನ್ನು ಹಾಲಿಗೆ ಹಾಕ್ಕೊಂಡು ಕಲ್ಸ್ಕೊಂಡೇನಿ. ಸರಿಯಾಗಿ ಮಿಕ್ಸ್ ಆದಮೇಲೆ ಗ್ಯಾಸ್ ಆನ್ ಮಾಡ್ಕೊರಿ. ಸಣ್ಣಗಿಟ್ಟ ಕಲ್ಸ್ಕೊರಿ, ಒಂದೆರಡು ನಿಮಿಷ ಕಲ್ಸ್ಕೋಬೇಕಾಕೈತಿ, ಯಾಕಂದ್ರೆ ಅದು ಸರಿಯಾಗಿ ಮಿಕ್ಸ್ ಆಗಬೇಕು ಹಾಲು ಜೊತೆ. ಒಂದೆರಡು ನಿಮಿಷ ಕಲ್ಸ್ಕೊರಿ ಸಾಕು. ನೋಡಿರಿ ಸರಿಯಾಗಿ ಮಿಕ್ಸ್ ಆಗೈತಿ. ಬ ಗ್ಯಾಸ್ ಬಂದ್ ಮಾಡಿಬಿಡ್ತೀನಿ. ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿ ತೊಗೊಂಡೀನಿ, ಹಾಕ್ತೀನಿ. ಏಲಕ್ಕಿ ಪುಡಿ ಹಾಕಿ ಕಲಸಿ ಆರಕ್ಕಿಡೋನು. ಅರ್ಧ ಆರಬೇಕಿದು. ಈಗ ನಾವು ದಿವಸ ಮೊಸರಿಗೆ ಹೆಂಗೆ ಹೆಪ್ಪು ಹಾಕ್ತೀವಲ್ಲ ಅದೇ ಥರನ ಇದು ಹೆಪ್ಪು ಹಾಕ್ಬೇಕಾಕೈತಿ. ಅಂದ್ರೆ ಅಷ್ಟು ಸ್ವಲ್ಪ ಬಿಸಿ ಇರಬೇಕು, ಉಗುರು ಬೆಚ್ಚ ಅಷ್ಟು ಬಿಸಿ ಇರಬೇಕು. ಅದನ್ನ ಆರಕ್ಕಿಡೋಣಂತ. ನೋಡ್ರಿ ಇದು ಏನಂದು ಮೊಸರು ನಾವು ಹ್ಯಾಂಗೆ ಮಾಡಿದ್ವಿ ಅದೇನು ನೀರು ಬಂದೈತಲ್ಲ, ಇದನ್ನೇನು ಚೆಲ್ಲಕ್ಕೆ ಹೋಗ್ಬೇಡ್ರಿ ನೀವು. ಏನಾರ ಪಲ್ಯದು ಮಾಡಿದಾಗ ನೀರು ಹಾಕ್ತಿರಲ್ಲ, ನೀರು ಬದಲಿ ಇದನ್ನ ಹಾಕ್ರಿ, ಇದು ಇನ್ನಷ್ಟು ರುಚಿ ಕೊಡ್ತೈತಿ ನಿಮಗೆ ಪಲ್ಯಗೆ. ನಾನು ತೆಗೆದಿಟ್ಕೋತೀನಿ ಫ್ರಿಜ್ ಒಳಗೆ ಅದನ್ನು. ಈಗೇನಿದು ಮೊಸರು ಇದು ಗಟ್ಟಿಯಾಗಿದ್ದ ಇದನ್ನು ಬೀಟ್ ಮಾಡ್ಕೊಂಡು ಬೀಟ್ ಮಾಡ್ಕೊಂಡ್ರೆ ಏನಾಗ್ತೈತಿ, ಹಾಲು ಹಾಕಿದ್ರೆ ಕರೆಕ್ಟ್ ಮಿಕ್ಸ್ ಆಗ್ತೈತಿ. ಹಿಂಗೆ ನೀವು ಗಟ್ಟಿಗೆ ಹಾಕಿದ್ರೆ ಸರಿಯಾಗಿ ಮಿಕ್ಸ್ ಆಗೋದಿಲ್ಲ. ಅದಕ್ಕೆ ಇಲ್ಲಿ ನಾವು ಒಂದು ಸರಿ ಮಿಕ್ಸ್ ಮಾಡ್ಕೋಬೇಕು.
ನೋಡ್ರಿ, ಇದು ಬೀಟ್ ಆಗೈತಿ. ಹಾಲದು ಸ್ವಲ್ಪ ಆರಿದ ಮೇಲೆ ಅದಕ್ಕೆ ಮಿಕ್ಸ್ ಮಾಡಿಬಿಡೋಣ. ಅದಕ್ಕೆ ಮಿಕ್ಸ್ ಮಾಡಿ ಅಲ್ಲಿ ಸ್ವಲ್ಪ ನಾವು ಬೀಟ್ ಮಾಡ್ಕೋಬೇಕಾಕೈತಿ. ಇದು ರೆಡಿ ಐತಿ ಈಗ. ನೋಡ್ರಿ, ಇದು ಆರೈತಿ. ಈಗ ಏನು ಮೊಸರು ನಾವು ಬೀಟ್ ಮಾಡಿ ಇಟ್ಕೊಂಡಿವಿ, ಇದನ್ನ ಇದಕ್ಕೆ ಹಾಕೋಣಂತ. ಈಗ ನೀವು ದಿವಸ ಹೆಂಗೆ ಹಾಲಿಗೆ ಹೆಪ್ಪು ಹಾಕ್ತೀರಲ್ಲ, ಅದರ ಥರನ ಹಾಲು ಎಷ್ಟು ಬಿಸಿ ಇರಬೇಕಲ್ಲ, ಇದು ಅಷ್ಟು ಬಿಸಿ ಇರಬೇಕು. ಮೊಸರು ಹೆಂಗೆ ಹಾಕೋತೀರಿ ಅದನ್ನು ಇದನ್ನು ಹಂಗೆ ಹಾಕೊಂಡು ಇದಕ್ಕೆ. ಇದು ಮೊಸರು ಬೀಟ್ ಮಾಡಿದ್ದು ಏನೈತಿ ಇದಕ್ಕೆ ಹಾಕೊಂಡಾದ್ಮೇಲೆ ಇಲ್ಲಿ ಬೀಟ್ ಮಾಡ್ಕೋಬೇಕು, ಯಾಕಂದ್ರೆ ಮೊಸರು ಮತ್ತು ಹಾಲು ಸರಿಯಾಗಿ ಮಿಕ್ಸ್ ಆಗಬೇಕು. ನೋಡಿರಿ ಹೆಂಗೆ ಸಪ್ರೇಟ್ ಸಪ್ರೇಟ್ ಐತಿ ಮೊಸರು ಹಾಲು. ಸ್ವಲ್ಪ ಸರಿಯಾಗಿ ಬೀಟ್ ಮಾಡ್ಕೋಬೇಕು, ಎರಡೂ ಕರೆಕ್ಟ್ ಮಿಕ್ಸ್ ಆಗಬೇಕು. ನೀವು ಎಷ್ಟು ಬೀಟ್ ಮಾಡ್ಕೋತೀರಿ ಅಷ್ಟು ಸರಿಯಾಗಿ ಮಿಕ್ಸು ಆಗ್ತೈತಿ. ಆಮೇಲೆ ನಾವೇನಾದ್ರು ಹೆಪ್ಪಿ ಹಾಕೋತಿಲ್ಲ, ಅದು ನೆಕ್ಸ್ಟ್ ಡೇ ನಿಮಗೆ ಮ್ಯಾಲೆ ಟೆಕ್ಸ್ಚರು ಚಂದ ಕಾಣಿಸ್ತೈತೆ ಅದ್ರದ್ದು. ಸ್ವಲ್ಪ ಅದು ಬುರುಗ್ ಬುರುಗ್ ಬರಬೇಕು, ನೊರೆ ಟೈಪ್ ಬೀಟ್ ಮಾಡಿದಂಗೆ ಮಾಡಿದಂಗೆ. ನೋಡ್ರಿ, ಇದು ಸರಿಯಾಗಿ ಮಿಕ್ಸ್ ಆಗೈತಿ ಮೊಸರದು. ಇದನ್ನೊಂದು ಕ್ಲೇ ಪಾಟಿಗೆ ಹಾಕೊಳ್ಳೋಣಂತ. ನನ್ನ ಕಡೆ ಈ ಥರ ಐತಿ, ನಿಮ್ಮ ಕಡೆ ರೌಂಡ್ ಇದ್ರೆ ರೌಂಡು, ಯಾವುದು ಇದ್ರೂ ನಡೀತೈತಿ. ಆದಷ್ಟು ಇದಕ್ಕೆ ಕ್ಲೇ ಪಾಟಿಗೆ ಹಾಕ್ಕೊಂಡ್ರೆ ಚಲೋ. ಇದ್ರಾಗ ಏನರ ಹೆಚ್ಚು ಕಡಿಮೆ ಮಾಯ್ಶ್ಚರ್ ಇದ್ರೆ ಅದು ಕ್ಲೇ ಪಾಟ್ ಏನು ಮಾಡ್ಕೋತೈತಿ, ಹೀರ್ಕೋತೈತಿ. ಅದಕ್ಕೆ ಅದನ್ನ ಯೂಸ್ ಮಾಡಬೇಕು. ನೋಡಿ, ಕರೆಕ್ಟ್ ಅಷ್ಟಕ್ಕಷ್ಟು ಆಯ್ತದ. ನೋಡಿರಿ, ಇದು ಗಾರ್ನಿಷ್ ಸಲುವಾಗಿ ನಾನು ಇದು ಪಿಸ್ತಾ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೀನಿ, ಮ್ಯಾಲೆ ಹಾಕೊಳ್ಳೋಣಂತ. ನಮ್ದಿದು ಸ್ವೀಟ್ ಕರ್ಡ್ ಸಿಹಿ ಮೊಸರು ರೆಡಿ ಆಗೈತಿ. ಇದನ್ನು ಕವರ್ ಮಾಡಿ ಮುಚ್ಚಿಡೋಣಂತ. ನೋಡ್ರಿ, ಇದು ನಮ್ದು ಸ್ವೀಟ್ ಕರ್ಡ್ ಅಂದ್ರೆ ಸಿಹಿ ಮೊಸರು ರೆಡಿ ಐತಿ. ಇದನ್ನು ಈಗ ಕವರ್ ಮಾಡಿ ಬೆಚ್ಚಗೆ ಇಡಬೇಕಾಗ್ತೈತಿ. ಕವರ್ ಮಾಡೋಣಂತ. ನಾ ಇದನ್ನು ಅಲ್ಯೂಮಿನಿಯಂ ಫಾಯಿಲೇ ಕವರ್ ಮಾಡ್ತೀನಿ, ಗಾಳಿ ಆಡ್ದಂಗೆ. ನೋಡ್ರಿ, ಕವರ್ ಆಗೈತಿ ಇದು. ಇದನ್ನು ನೀವು ಬೆಚ್ಚಗಿಡಕ್ಕೆ ಯಾವ್ದಾರ ಕುಕ್ಕರ್ ಒಳಗಡೆ ಮುಚ್ಚಿಡ್ಬೋದು, ಇಲ್ಲದ್ರ ದಪ್ಪನ ಟವಲ್ ಇದ್ರೆ ಟವಲ್ ಮುಚ್ಚಿಡ್ಬೋದು. ನಾ ಇಲ್ಲೊಂದು ಡಬ್ಬಿ ತೊಗೊಂಡೀನಿ, ಸ್ಟೀಲಿನ ಡಬ್ಬಿ, ಇದ್ರಾಗ ಹಾಕಿಡ್ತೀನಿ. ಅಂದ್ರೆ ಒಳಗದು ಬೆಚ್ಚಗೆ ಇರಲಿ ಅಂಥೇಳಿ.
ನೋಡ್ರಿ, ಇದು ಮುಚ್ಚಿಟ್ಟೇನಿ. ನೋಡ್ರಿ, ಪ್ಲೇಟ್ ಮುಚ್ಚೇನಿ. ಈ ಡಬ್ಬಿ ಮುಚ್ಚಳ ಮುಚ್ಚೋಣಂತ. ಟೈಟಾಗಿ ಹಾಕಿಡ್ರಿ, ಗಾಳಿ ಆಡಬಾರ್ದು. ಎಷ್ಟು ಬಿಸಿ ಇರ್ತೈತಿ ಅದು ಚಲೋತ್ನಾಗ ಅದು ಹೆಪ್ತೈತಿ, ಅಂದರೆ ಗಟ್ಟಿಗೆ ಬರ್ತೈತಿ. ಈಗ ಸ್ವಲ್ಪ ಥಂಡಿ ಐತೆ ಅಂತಲೇ ಜಲ್ದಿ ಹೆತ್ತೋದಿಲ್ಲ ಅದು, ಅದಕ್ಕೆ ಸ್ವಲ್ಪ ಟೈಮ್ ಬೇಕಾಕೈತಿ. ಅಟ್ಲೀಸ್ಟ್ ಒಂದು ಹತ್ತು ಹನ್ನೊಂದು ತಾಸರೆ ಬೇಕಾಗ್ತೈತಿ. ಅಲ್ಲಿವರೆಗೂ ನಾವು ಇದನ್ನು ಗಟ್ಟಿಯಾಗಿ ಹಾಕ್ಬಿಡೋಣ ಮೊಸರು, ಆಮೇಲೆ ತೆಗೆದು ನೋಡೋಣಂತ. ನೋಡ್ರಿ, ಇದು ಸ್ವೀಟ್ ಕರ್ಡ್ ಸಿಹಿ ಮೊಸರು ರೆಡಿ ಆಗೈತಿ. ಎಷ್ಟು ಚಂದ ಕಾಣತೈತಿ. ಅದನ್ನು ಡಬ್ಬ ಹಾಕಿಟ್ಟಿದ್ದೆ, ಒಂದು ಎಂಟು ತಾಸು ಎಂಟು ಒಂಬತ್ತು ತಾಸು ಆಗಿತ್ತು. ಜಾಸ್ತಿ ಇಟ್ಟೂ ನಡಿತೈತಿ. ಆಮೇಲೆ ಅದನ್ನು ಫ್ರಿಜ್ ಒಳಗೆ ಒಂದು ನಾಲ್ಕೈದು ತಾಸು ಇಟ್ಟಿದ್ದೆ, ಫುಲ್ ಗಟ್ಟಾಗೈತಿ ನೋಡ್ರಿ ಇದು. ನೋಡಿದ್ದು ಟೆಕ್ಸ್ಚರ್ ಎಷ್ಟು ಚಂದ ಕಾಣತೈತಿ, ಫುಲ್ ಐಸ್ ಕ್ರೀಮ್ ಗತೆನೇ ಅನಿಸ್ತೈತಿ. ನಿಮಗೆ ತೋರಿಸ್ತೀನಿ ನೋಡ್ರಿ, ಎಷ್ಟು ಚಂದ ಕಾಣತೈತಿ. ಟೇಸ್ಟ್ ಮಾಡಿ ನೋಡೋಣಂತ. ರುಚಿ ಆಗೈತಿ, ಒಂಥರ ಕುಂದ ತಿಂದಂಗೆ ಅನಿಸ್ತೈತಿ. ಮತ್ತು ಐಸ್ ಕ್ರೀಮ್ ಗತೆನ ಸಾಫ್ಟ್ ಅದು ಆಗೈತಿ. ಈ ರೆಸಿಪಿ ನೀವು ಟ್ರೈ ಮಾಡಿ ನೋಡಿರಿ, ನಿಮಗೂ ಲೈಕ್ ಆಗ್ತೈತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡಿರಿ, ಮತ್ತು ನೀವು ಟ್ರೈ ಮಾಡಿರಿ, ಹೆಂಗಾಗಿದೆ ಅನ್ನೋದು ಕಮೆಂಟ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.